ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರಗಳು. 2025 ನವೆಂಬರ್ 26 ಬುಧವಾರ, ಮಾರ್ಗಶಿರ ಶುಕ್ಲ ಷಷ್ಠಿ ತಿಥಿ. ದೇವಸೇನಾಪತಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಅತಿ ಪುಣ್ಯದ ಜಯಂತಿ ChampaShashti ಅಥವಾ ಸುಬ್ರಹ್ಮಣ್ಯ ಷಷ್ಠಿ. ಪುರಾಣ ಕಾಲದಲ್ಲಿ ತಾರಕಾಸುರನೆಂಬ ರಾಕ್ಷಸ ಬ್ರಹ್ಮನಿಂದ ವರ ಪಡೆದ, ಶಿವನ ಮಗನ ಹೊರತು ಬೇರೆ ಯಾರಿಂದಲೂ ನಾನು ಸಾಯಲಾರೆ ಎಂದು. ಈ ವರದಿಂದ ಅಹಂಕಾರಿಯಾದ ತಾರಕನು ಮೂರು ಲೋಕಗಳನ್ನು ಆಕ್ರಮಿಸಿ ದೇವತೆಗಳನ್ನು ಕಾಡತೊಡಗಿದ. ದೇವತೆಗಳು ಶಿವ ಪಾರ್ವತಿಯನ್ನು ಶರಣು ಹೊಕ್ಕರು. ಕಾಮದೇವನ ಧ್ಯಾನ ಭಂಗದಿಂದ ಶಿವ ಪಾರ್ವತಿ ವಿವಾಹವಾದರು. ಅವರ ತೇಜಸ್ಸು ಆರು ಕಂದ ಮೂಲಗಳಾಗಿ ರೂಪುಗೊಂಡಿತು. ಕಾರ್ತಿಕೇಯಂಗಸರು ಸಾಕಿದ ಆ ಆರು ಮುಖದ ಶಿಶುಗಳನ್ನು ಪಾರ್ವತೀದೇವಿ ಒಬ್ಬನನ್ನಾಗಿ ಮಾಡಿದರು. ಅವನೇ ಷಣ್ಮುಖ ಕಾರ್ತಿಕೇಯ ಸುಬ್ರಹ್ಮಣ್ಯ. ದೇವತೆಗಳು ಅವನನ್ನು ಸೇನಾಧಿಪತಿಯನ್ನಾಗಿ ಮಾಡಿಕೊಂಡರು. ಶಿವನು ಶಸ್ತ್ರಾಯುಧ ಕೊಟ್ಟ. ಇಂದು ಮಾರ್ಗಶಿರ ಶುಕ್ಲ ಷಷ್ಠಿಯಂದು ಕ್ರೌಂಚ ಪರ್ವತದ ಬಳಿ ನಡೆದ ಘೋರ ಯುದ್ಧದಲ್ಲಿ ಒಂದೇ ಶಕ್ತಿ ಪ್ರಹಾರದಿಂದ ತಾರಕಾಸುರನ ಶಿರ ಛೇದಿಸಿ ಸುಬ್ರಹ್ಮಣ್ಯ ದೇವತೆಗಳಿಗೆ ಮುಕ್ತಿ ನೀಡಿದರು. ಆ ಜಯಂತಿಯೇ ಇಂದಿನ ChampaShashti. ಈ ದಿನ ಉಪವಾಸ ಪೂಜೆ ಮಾಡಿದರೆ ಸರ್ವರೋಗ ನಿವಾರಣೆ, ಸಂತಾನ ಭಾಗ್ಯ, ಸರ್ಪದೋಷ ಪರಿಹಾರ, ವಿದ್ಯೆ, ವಿಜಯ, ಐಶ್ವರ್ಯ ಲಾಭವಾಗುತ್ತದೆ. ಈ ದಿನದ ಮಹತ್ವ. ಈ ಒಂದು ದಿನದ ಪೂಜೆಯಿಂದ ಸರ್ಪದೋಷ ಪೂರ್ತಿ ನಿವಾರಣೆ, ಸಂತಾನ ಭಾಗ್ಯ ದೊರೆಯುತ್ತದೆ, ಶತ್ರುಗಳು ನಾಶವಾಗುತ್ತಾರೆ, ವಿದ್ಯೆ, ಐಶ್ವರ್ಯ, ವಿಜಯ ಲಭಿಸುತ್ತದೆ. ಇಂದಿನ ಶ್ರೇಷ್ಠ ಮುಹೂರ್ತ ಅಭಿಜಿತ್ ಮುಹೂರ್ತ ಮಧ್ಯಾಹ್ನ 11:52ರಿಂದ 12:35. ಈ ಸಮಯದಲ್ಲಿ ಪೂಜೆ ಮಾಡಿದರೆ 1000 ಪಟ್ಟು ಫಲ. ಮನೆಯಲ್ಲಿ ಈ ರೀತಿಯ 7 ಸರಳ ಹಂತಗಳ ಪೂಜೆ ಮಾಡಿ. ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ಬಿಳಿ ಹಳದಿ ಬಟ್ಟೆ ಧರಿಸಿ ಸ್ವಾಮಿಗೆ 6 ಬತ್ತಿಯ ದೀಪ, ಬಿಲ್ವದಳ, 5 ಬಗೆಯ ಎಲೆ ಇಡಿ.
ವಿಶೇಷ ನೈವೇದ್ಯ: ನಾಗದ ಆಕಾರದ ಕಡಲೆಕಾಯಿ ಉಂಡೆ. ಇದೊಂದೇ ಇಟ್ಟರೆ ಸಾಕು, ಸರ್ಪದೋಷ ಪೂರ್ತಿ ನಾಶವಾಗುತ್ತದೆ. 6 ಬಗೆಯ ಹಣ್ಣು, ಹಾಲು, ತುಪ್ಪ, ಜೇನುತುಪ್ಪ ಮಿಶ್ರಣ ಮಾಡಿ 6 ಬಗೆಯ ಹಣ್ಣನ್ನು ನೈವೇದ್ಯವಾಗಿ ಇಡಿ. ಮಂತ್ರ ಜಪ ಕನಿಷ್ಠ 108 ಬಾರಿ. ಓಂ ಶರವಣಭವಾಯ ನಮಃ. ಈ ಮಂತ್ರದಿಂದ ಜೀವನವೇ ಬದಲಾಗುತ್ತದೆ. ರಾತ್ರಿ 1 ಗಂಟೆ ಭಜನೆ, ಜಾಗರಣೆ. ಮರುದಿನ ಬೆಳಗ್ಗೆ ಪಾರಾಯಣ ಮಾಡಿ. ಮಂತ್ರ ಜಪ: ಓಂ ಶರವಣಭವಾಯ ನಮಃ 108 ಬಾರಿ ಜಪಿಸಿ. ಓಂ ವಕ್ರತುಂಡಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಷಣ್ಮುಖಃ ಪ್ರಚೋದಯಾತ್. ಷಷ್ಠಿ ಕವಚ ಅಥವಾ ಸ್ಕಂದ ಷಟ್ಕನಕ ಧಾರಣೆ ಮಾಡಿಕೊಂಡು ಪಠಿಸಿ. ರಾತ್ರಿ ಜಾಗರಣೆ, ಭಜನೆ ಮಾಡಿ ಮರುದಿನ ಬೆಳಗ್ಗೆ ಪಾರಾಯಣ ಮಾಡಿ. ಕುಕ್ಕೆ, ಘಾಟಿ ಸುಬ್ರಹ್ಮಣ್ಯ, ಪಳನಿ, ಸ್ವಾಮಿಮಲೈ, ತಿರುಚೆಂದೂರು ಎಲ್ಲ ಕ್ಷೇತ್ರಗಳಲ್ಲಿ ಲಕ್ಷಾಂತರ ಭಕ್ತರು ಸೇರುತ್ತಾರೆ. SkandaShashti ವ್ರತವು 6 ದಿನಗಳ ಅವಧಿ ಹೊಂದಿರುತ್ತದೆ. ಷಷ್ಠಿಗೂ ಮುಂಚಿನ 5 ದಿನಗಳು. ಪ್ರಮುಖ ರೀತಿಗಳು. ವ್ರತ: ಷಷ್ಠಿಗೂ ಮುಂಚಿನ 6 ದಿನಗಳು ಅನಾಜ, ಉಪ್ಪು, ತುಪ್ಪ ಮತ್ತು ಆಲ್ಕೋಹಾಲ್ ತ್ಯಜಿಸಿ ಉಪವಾಸ ಮಾಡಿ. ಫಲಗಳು, ಹಾಲು ಮಾತ್ರ ಸೇವಿಸಿ. ಕೆಲವರು ಪೂರ್ಣ ಉಪವಾಸವನ್ನು ಮಾಡುತ್ತಾರೆ. ನೀವು ಮನೆಯಲ್ಲೇ ಇದ್ದರೂ ಶ್ರದ್ಧೆಯಿಂದ ಪೂಜಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಓಂ ಶರವಣಭವಾಯ ನಮಃ. ಜೈ ಸುಬ್ರಹ್ಮಣ್ಯ, ಜೈ ಜೈ ಕಾರ್ತಿಕೇಯ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಭಕ್ತಿಪೂರ್ವ ವಿಡಿಯೋದೊಂದಿಗೆ ಬರುತ್ತೇನೆ. ಧನ್ಯವಾದಗಳು.